ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತು ನಮ್ಮ ಟ್ವಿನ್ಸ್ ಬ್ರೇಕ್ಔಟ್ ಸ್ಟ್ರಾಟಜಿನ ಸ್ವಲ್ಪ ಬ್ಯಾಕ್ ಟೆಸ್ಟ್ ಮಾಡೋಣ ಅಂತ. ಬ್ಯಾಕ್ ಟೆಸ್ಟು ಅಥವಾ ಕರೆಂಟ್ ಟೆಸ್ಟ್ ಯಾವ್ದು ಬೇಕಾದ್ರೆ ಮಾಡಿ, ಯಾಕೆಂದರೆ ಪೋಸ್ಟ್ ಮಾರ್ಕೆಟ್ ಅಂತ ತಕ್ಷಣ ಅದು ಬ್ಯಾಕ್ ಟೆಸ್ಟೇ. ಯಾಕೆಂದರೆ ನಡೀತಾ ಇರೋ ಮಾರ್ಕೆಟಲ್ಲಿ ಲೈವಲ್ಲಿ ಮಾಡೋದು ಬೇರೆ ಟೆಸ್ಟ್ ಅಲ್ವಾ. ಸೊ ಹಾಗಾಗಿ ನಾವೀಗ ಪೋಸ್ಟ್ ಮಾರ್ಕೆಟಲ್ಲಿ ಕಳಿಸ್ತಾ ಇದ್ದೀವಿ. ಇದನ್ನು ನೀವು ಸ್ಟ್ರಾಟಜಿ 2 ಅಂತ, ಪಾರ್ಟ್ 2 ಅಂತಾರ ತಿಳ್ಕೊಳ್ಳಿ, ಈಗ ನಿಮ್ಗೆ ಹೇಗೆ ಅನಿಸುತ್ತೋ ಆಗ ತಿಳ್ಕೊಳ್ಳಿ. ಬಟ್ ನಾನು ಇವತ್ತು ನಿಮಗೆ ಅದ್ರ ಬಗ್ಗೆ ಒಂದು ವಿಷಯ, ಎಕ್ಸ್ಟ್ರಾ ವಿಷಯವನ್ನು ತಿಳಿಸ್ಲಿಕ್ಕಿದೆ, ಓಕೆನಾ. ಸೊ ಏನಂತ ಹೇಳಿದ್ರೆ, ನಾವು ಯಾವತ್ತು ನಿಮಗೆ ಟ್ವಿನ್ಸ್ ಬ್ರೇಕ್ಔಟ್ ಸ್ಟ್ರಾಟಜಿಯಲ್ಲಿ ನಿಮಗೆ ಕ್ಲಿಯರಾಗಿ ಹೇಳಿದ್ದೀವಿ. ಯಾವುದಂದರೆ ಎರಡು ಗ್ರೀನ್ ಅಥವಾ ಎರಡು ರೆಡ್ ಯಾವುದನ್ನಾದರೂ ನಾವು ಕನ್ಸಿಡರ್ ಮಾಡಬೇಕು. ಅದರ ಹೈ ಮತ್ತು ಲೋ ಅನ್ನು ಮಾರ್ಕ್ ಮಾಡಿ ನಾವು ಅದಕ್ಕೆ ಫಿಬೊನಾಕಿ ಹಾಕಬೇಕು. ಫಿಬೊನಾಕಿಲಿ ನಮಗೆ 1 ಲೆವೆಲ್ಲು ಮತ್ತು 0.5% ಲೆವೆಲ್ಗಳನ್ನು ಮಾತ್ರ ತಗೊಬೇಕು. ಅದು ಬಿಟ್ಟು ಬಾಕಿದೆಲ್ಲ 0.61, 0.328, 0. ಅದು ಯಾವುದು ಬೇಡ. ಜಸ್ಟ್ 0.51 ಅಂತ ಹೇಳಿ ಅದ್ರ ಬಗ್ಗೆ ಡೀಟೇಲ್ಸ್ ನೀವು ಟ್ವಿನ್ಸ್ ಬ್ರೇಕ್ಔಟ್ ಸ್ಟ್ರಾಟಜಿಲಿ ನೋಡ್ಬೋದು, ಓಕೆನಾ. ನಂತರ ಏನಂತ ಹೇಳಿದ್ರೆ, ಇವತ್ತು ನೋಡಿ, ಇವತ್ತು ಮಾರ್ಕೆಟ್ ಏನಾಗಿದೆ ಅದೇ ಥರ ಮಾರ್ಕ್ ಬಂದಿದೆ. ಆ್ಯಕ್ಚುಲಿ ನಾವೇನು ಮಾಡ್ತೀವಿ, ಹೈಯಿಂದ ಲೋಗೆ ಮಾರ್ಕ್ ಮಾಡ್ತೀವಿ. ಆವಾಗ ಇದು ಮೇಲ್ ಹೋಗುತ್ತೆ. ಯಾಕಂದರೆ ಮೇಲ್ ಹೋಗೋ ಮಾರ್ಕೆಟಲ್ಲಿ ಎಲ್ಲಿವರೆಗೆ ಹೋಗುತ್ತೆ ಅಂತ ನಾವು ತಿಳ್ಕೊಬೇಕು. ಆದರೆ ಇದು ಏನಾಯ್ತು ಅಂತ ಹೇಳಿದ್ರೆ, ನಮಗೆ ಇಲ್ಲಿ ಮಾರ್ಕೆಟ್ ಮೇಲ್ ಹೋಗ್ತಿಲ್ಲ, ಈ ಲೈನನ್ನೇ ಬ್ರೇಕ್ ಆಗ್ತಿಲ್ಲ. ಹಾಗಾಗಿ ನಾವಿಲ್ಲಿ ಕಾಲ್ಸ್ ತಗೊಳ್ಳೋದಿಲ್ಲ. ಕಾಲ್ಸ್ ತಗೊಳ್ಳದೇ ಇದ್ದಾಗ ನಮ್ಗೆ ಮೈಂಡ್ಸ್ ಏನಾಯಿತು, ಇದು ಮೇಲ್ ಹೋಗ್ತಿಲ್ಲ ಅಂತ ತಕ್ಷಣವೇ ಇದು ಇಲ್ಲಿ ಬ್ರೇಕ್ ಆಗೋವರೆಗೆ ಪುಟ್ಟು ತಗೊಳ್ಳೋದಿಲ್ಲ, ಓಕೆನಾ. ಸೊ ಇಲ್ಲಿ ಬ್ರೇಕ್ಔಟ್ ಆಗಿ, ಇದು ಬ್ರೇಕ್ಔಟ್ ಆಗಿ ರೀಟೆಸ್ಟ್ ಬಂದಾಗ ನಾವು ಇದು ಪುಟ್ಟಿಗೆ ಹೋಗ್ಬೋದು ಅನ್ನೋ ಕಾರಣಕ್ಕಾಗಿ ಇದನ್ನು ರಿವರ್ಸಲ್ ಮಾಡ್ತೀವಿ. ಅಂದರೆ ನಿಮ್ಗೆ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ನೋಡಿ, ಆ್ಯಕ್ಚುಲಾಗಿ ನಾವೇನು ಮಾಡ್ತೀವಿ, ಇದನ್ನು ಈ ರೀತಿ ಇರುತ್ತೆ, ಹೈಯಿಂದ ಹಿಡಿದು ಲೋವರೆಗೆ ಮಾರ್ಕ್ ಮಾಡ್ತೀವಿ. ಮಾರ್ಕ್ ಮಾಡಿದಾಗ ಅದು ಆ್ಯಕ್ಚುಲಿ ಮೇಲ್ಗಡೆ ಹೋಗುತ್ತೆ, ಕರೆಕ್ಟ್ ಅಲ್ವಾ. ನಮಗೆ ಇದು ಅಲ್ಲಿವರೆಗೆ ಝೋನ್ ಬ್ರೇಕ್ ಆಗೋವರೆಗೂ ಯಾವುದು ಮಾಡಲಿಕ್ಕಿಲ್ಲ. ಸೊ ಅಲ್ಲಿವರೆಗೆ ನಾವು ಅಲ್ಲೇ ವೆಯ್ಟ್ ಮಾಡ್ತಿರ್ಬೇಕಾದ್ರೆ ನಾವೇನು ಮಾಡ್ತೀವಿ, ನೆಕ್ಸ್ಟು ಅದು ಮೇಲ್ ಹೋಗ್ತಿಲ್ಲ, ಕೆಳಗೆ ಬ್ರೇಕ್ಔಟ್ ಆಗ್ತಿದೆ ಅಂದಾಗ ನಾವು ಇದನ್ನು ಇಲ್ಲಿ ಸೆಟ್ಟಿಂಗ್ಸಲ್ಲಿ ನೀವು ರಿವರ್ಸಲ್ ಅಂತ ನೋಡ್ಬೋದು. ರಿವರ್ಸಲ್ ಅಂತ ಹಾಕಿದ್ರಿ ಅಂತಾದರೆ ಅದೇ ಫಿಬೊನಾಕಿ ರಿವರ್ಸ್, ಅದೇ ಮೇಲ್ ಹೋಗಿದ್ದು ಕೆಳಗೆ ಬರುತ್ತೆ, ಆ ರೀತಿ ಮಾಡ್ಕೊಬೋದು. ಸೊ ಆವಾಗ ನಿಮಗೆ ಇಲ್ಲಿ ರಿವರ್ಸಲ್ ಇದು ನಿಮಗೆ ಫಿಬೊನಾಕಿ ಲೈನ್ಸ್ಗಳು ಬಂತು. ಸೊ ನಾವು ಏನು ಮಾಡಬೇಕು, ಸರಿ ಬ್ರೇಕ್ಔಟ್ ಆಗಿ ರೀಟೆಸ್ಟ್ ಆಗೋವರೆಗೆ ವೆಯ್ಟ್ ಮಾಡಬೇಕು. ನೋಡಿ, ಬ್ರೇಕ್ಔಟ್ ಆಗಿ ರೀಟೆಸ್ಟ್ ಆಯಿತು. ರೀಟೆಸ್ಟ್ ಆದ ನಂತರ ಇಲ್ಲಿ ರೀಟೆಸ್ಟು ಆದ ನಂತರ ಒಂದ ಇದ್ರ ಲೋ ಬ್ರೇಕ್ ಆಗೋವರೆಗೆ ಕಾಯ್ಬೋದು, ಅಥವಾ ನಾವು ಇಲ್ಲೇ ತಗೊಂಡು ಸ್ಟಾಪ್ ಲಾಸನ್ನು ಈ ನೆಕ್ಸ್ಟ್ ಕ್ಯಾಂಡಲ್ ಹೈವರೆಗೆ ಇಟ್ಕೊಬೋದು. ಸೊ ಅದೇನಾಯಿತು, ಒಂದೇ ಎರಡು ಕ್ಯಾಂಡಲಲ್ಲಿ ಇದು ಇಲ್ಲಿ ರೀಚ್ ಆಯಿತು. ಸೊ ಇಲ್ಲಿ ರೀಚ್ ಆದ ನಂತರ ನಮ್ಮ ಟಾರ್ಗೆಟ್ ಫುಲ್ ಬಂದಿದೆ. ಅದೀಗ ಇಲ್ಲಿ ಪಾಯಿಂಟ್ ಏನಂದರೆ, ಫಸ್ಟ್ ಸ್ಟ್ರಾಟಜಿಗೂ ಇದಕ್ಕೂ ಏನು ವ್ಯತ್ಯಾಸ ಅಂದರೆ, ಇಲ್ಲಿ ನಾವು ಆ್ಯಕ್ಚುಲಿ 0.5% ಹಾಕಲಿಲ್ಲ, 1.5%, 2% ಹಾಕಲಿಲ್ಲ. ಇಲ್ಲಿ ಹಾಕ್ಲಿಕ್ಕೆ ಬರುತ್ತೆ, ಹಾಕ್ಲಿಕ್ಕೆ ಬರಲ್ಲ ಅಂತೇನಲ್ಲ. ನೋಡಿ, ಈಗ ಇಲ್ಲಿ ನಿಮಗೆ ಇಲ್ಲಿ 1.5 ಹಾಕಿದ್ರು 1.5 ಬರುತ್ತೆ.
ಓಕೆನಾ? 2.5 ಹಾಕಿದ್ರೆ 2.5 ಬರುತ್ತೆ. ಇಲ್ಲಿ ನೋಡಿ, 1.5ವರೆಗೂ ಇದು ಫಸ್ಟ್ ಕ್ಯಾಂಡಲಲ್ಲಿ ಬ್ರೇಕ್ಔಟ್ ಆದಾಗಲೇ ತಗೊಂಡಿದ್ರು 1.5 ಬಂದದ್ದು ಟೆಸ್ಟ್ ಮಾಡಿ ಹೋಗಿದೆ. ನಂತರ ಬಂದಿದ್ದು ಬಂದಿದೆ, ನೆಕ್ಸ್ಟ್ 2.5 ಹೋಗಿದೆ. ಆದರೆ ನಾನು ನಿಮಗೆ ಇಲ್ಲಿ ವಿಷಯ ಏನು ತಿಳ್ಸೋಕ್ಕೆ ಬರ್ತಿದ್ದೀನಿ ಅಂತ ಹೇಳಿದ್ರೆ, ನಮಗೆ ಒನ್ಸ್ ಅದು ಎಲ್ಲಿಂದ ಹೊರಡುತ್ತೋ ಆ ಹೊರಟ ನಂತರ ಆ ಪಾಯಿಂಟಿಂದ ಅದು ನೆಕ್ಸ್ಟ್ ಪಾಯಿಂಟ್ವರೆಗೆ ಹೋಗೇ ಹೋಗುತ್ತೆ ಅನ್ನೋದು ಗ್ಯಾರಂಟಿ. ಈಗ ಇಲ್ಲಿ ಅದು ಹೊರಟಿದ್ದು ರೀಟೆಸ್ಟ್ ಮಾಡಿ ಬ್ರೇಕ್ಔಟ್ ಆಗಿ ಹೊರಟಿದ್ದೆಷ್ಟು ನಂಬರ್ 1ಇಂದ, ಕರೆಕ್ಟ್ ಅಲ್ವಾ? ಕೆಲವು ಟೈಮಲ್ಲಿ 0.5%ನ್ನು ರೀಟೆಸ್ಟ್ ಮಾಡಿ ಹೊರಟಿರುತ್ತೆ. ಆ ಟೈಮಲ್ಲಿ ನಾವು 0.5%ನ್ನು ಕನ್ಸಿಡರ್ ಮಾಡಬೇಕು. ಇಲ್ಲಿ 0.5% ರೀಟೆಸ್ಟ್ ಆಗಲಿಲ್ಲ. ಇಲ್ಲಿ ನೋಡಿ, ಇಲ್ಲಿ 0.5% ರೀಟೆಸ್ಟ್ ಆಗಲಿಲ್ಲ. ಆವಾಗ ನಾವು 0.5% ಕನ್ಸಿಡರ್ ಮಾಡ್ಬೋದು. ಎಲ್ಲಿ ರೀಟೆಸ್ಟ್ ಆಗಿ ಹೊರಡ್ತಿದೆ ಅದನ್ನು ಕನ್ಸಿಡರ್ ಮಾಡಬೇಕು. ಆವಾಗ ಏನಾಯಿತು, 1%ನ್ನು ನಾವಿಲ್ಲಿ ಕನ್ಸಿಡರ್ ಮಾಡಬೇಕು. 1%ನ್ನು ಕನ್ಸಿಡರ್ ಮಾಡಿದ್ರೆ ನಮಗೆ ನೆಕ್ಸ್ಟ್ ಅದು ಬರುವಂಥದ್ದು, ನೆಕ್ಸ್ಟ್ ಅದು ಬರೋದು ಸೀದಾ ಸೀದಾ 2%ಗೆ ಬರೋದು. ಮಧ್ಯೆ 1.5%ಅಲ್ಲಿ ಅದು ನಿಲ್ಲೋದಿಲ್ಲ. ನಿಂತರೂ ಅದು ಬ್ರೇಕ್ಔಟ್ ಆಗಿ ತಿರ್ಗಾ ಬರುತ್ತೆ, ನಾವು ವೆಯ್ಟ್ ಮಾಡ್ಬೋದು, ಜಸ್ಟ್ 2ವರೆಗೆ ಬರುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡಿದ್ದು, ಇಲ್ಲಿ 1.5 ಮತ್ತು 2.5 ತೆಗೆದಿದ್ದು, ನಮಗದು ಅಗತ್ಯ ಇಲ್ಲ. ಅದೇ ನೀವೇನಾರ 0.5%ಅಲ್ಲಿ ರೀಟೆಸ್ಟ್ ಮಾಡಿ ಹೊರಟಿದ್ರೆ ನೀವು 1 ಮತ್ತು 2 ತೆಗಿಬೇಕು. 0.15%ನ ರೀಟೆಸ್ಟ್ ಮಾಡಿ ಹೊರಟಿದ್ರೆ 1ಅನ್ನು ಡಿಲೀಟ್ ಮಾಡಿ 2 2 ಡಿಲೀಟ್ ಮಾಡಿ 0.5%ಅಲ್ಲಿ ಇಟ್ಕೊಂಬನ್ನಿ. ಅಂದರೆ 1.5, 1.5, 2.5, 3.5 ಈ ರೀತಿ ಇಟ್ಕೊಂಡು ಹೋಗಿ ಅದು ಅಲ್ಲಿಗೆ ಹೋಗಿ ನಿಲ್ಲುತ್ತೆ. 2.5, 3.5 ಇಲ್ಲಿಗೆ ಹೋಗಿ ನಿಲ್ಲುತ್ತೆ. ಮಧ್ಯದಲ್ಲಿ 1 2 ಅಲ್ಲಿ ನಿಲ್ಲೋದಿಲ್ಲ. ಸರಿಯಾ? ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಕ್ಲಿಯರ್ ಮಾಡ್ಕೊಳ್ಳಿ, ಎರಡೆರಡು ಸಲ ನೋಡಿ ನಿಮ್ಗೆ ಅರ್ಥ ಆಗುತ್ತೆ. ಸೊ ಇಲ್ಲಿ ನೋಡಿ, ಈಗ ಇಲ್ಲಿ ರೀಟೆಸ್ಟ್ ಮಾಡಿ ಹೊರಟಾಗ ಎಕ್ಸಾಕ್ಟ್ಲಿ ಅದು ಅಲ್ಲಿಂದ ಸೀದಾ ಸೀದಾ 2ವರೆಗೆ ಬಂತು. 2 ಅಲ್ಲಿ ಬ್ರೇಕ್ಔಟ್ ಆಗಿತ್ತು. ಆ್ಯಕ್ಚುಲಿ ಇಲ್ಲಿ ರೀಟೆಸ್ಟ್ ಆಗಿ ಹೊರಡಬೇಕಿತ್ತು, ಬಟ್ ಸೀದಾ ಸೀದಾ ಬಂತು. ಇವತ್ತಿನ ಹೆವಿ ಫಾಲಿಂದಾಗಿ ಅದು ಬಂದಂಥದ್ದು. ಸೊ ಹೆವಿ ಫಾಲಿಂದಾಗಿ ನಿಮಗೆ 3 to 4%ವರೆಗೂ ಏನು ರೀಟೆಸ್ಟ್ ಅನ್ನೋ ಸುದ್ದಿಗೆ ಹೋಗಲಿಲ್ಲ. ಸೊ ಯಾರು ಇಲ್ಲಿ ಹೋಲ್ಡ್ ಮಾಡಿ ಇಟ್ಟಿದ್ರೆ ಅವ್ರು ಪಾಸ್, ಹೋಲ್ಡ್ ಮಾಡ್ಕೊಂಡು ಹೋಗಿದ್ರೆ ಪಾಸ್. ಇಲ್ಲಿ ಇದನ್ನ ಕ್ಯಾಪ್ಚರ್ ಮಾಡಲಿಕ್ಕೆ ಆಗಲ್ಲ, ಯಾವುದೂ ರೀಟೆಸ್ಟ್ ಆಗಲಿಲ್ಲ. ನಂತರ ನೋಡಿ 4ಅನ್ನು ರೀಟೆಸ್ಟ್ ಮಾಡಿದೆ. 4ಅನ್ನು ರೀಟೆಸ್ಟ್ ಮಾಡಿದಾಗ ನಾವು ನೆಕ್ಸ್ಟ್ 4ಅಲ್ಲಿ ತಗೊಂಡಿದ್ರು ಸಹ ಇಲ್ಲಿವರೆಗೆ ಬರುತ್ತೆ. ಅದು ಇಲ್ಲೂ ಸಹ ಅಷ್ಟೇ, ಇದು ಬ್ರೇಕ್ಔಟ್ ಆದಮೇಲೆ ತಗೊಬೇಕು. ಆವಾಗ ಬ್ರೇಕ್ಔಟ್ ಆದಾಗ ತಗೊಂಡ್ರು ಸಹ ನಮಗೆ 5ವರೆಗೆ ಬರುತ್ತೆ, 5ಇಂದ 6ವರೆಗೆ ಬರುತ್ತೆ ಅಂತ ಗ್ಯಾರಂಟಿ. ಸೊ ಇದು ರೀಟೆಸ್ಟ್ ಆದಾಗಲೂ ನಮಗೆ ಭಯ ಬರೋದಿಲ್ಲ. ಸೊ 6ವರೆಗೆ ಬಂತು, 6ಅಲ್ಲಿ ರೀಟೆಸ್ಟ್ ಆಗಲಿಲ್ಲ, ಸೀದಾ ಬಂತು, 3 ಗಂಟೆನೂ ಆಗಿದೆ, ಕರೆಕ್ಟಾ? ಈ ರೀತಿ 0.5%ಅಲ್ಲಿ ಅದು ಮರ್ಯಾದೆ ಕೊಡೋದಿಲ್ಲ, ಎಲ್ಲಿಂದ ಹೊರಟಿದೆಯೋ ಅಲ್ಲಿಗೆ ಬರುತ್ತೆ. ಇವತ್ತೇನೋ ಫಾಲ್ ಆಯಿತು ಅದಕ್ಕೋಸ್ಕರ ಇವರು ವಿಡಿಯೋ ಮಾಡ್ತಿದ್ದಾರೆ ಅಂತ ತಿಳ್ಕೊಬೇಡಿ. ಹಳೇದು ಯಾವ್ದನ್ನಾರು ಬ್ಯಾಕ್ ಟೆಸ್ಟ್ ಮಾಡೋಣ. ಯಾಕೆಂದರೆ ನಮ್ಮ ಹ್ಯೂಮನ್ ಸೈಕಾಲಜಿ ಒಳ್ಳೇದಕ್ಕಿಂತ ನೆಗೆಟಿವ್ ಥಿಂಕ್ ಮಾಡೋದು ಜಾಸ್ತಿ. ಅದಕ್ಕೋಸ್ಕರ ನಾವು ಅದಕ್ಕೆ ಅವಕಾಶ ಕೊಡೋದು ಬೇಡ, ಅದನ್ನು ನಾವು ಬ್ಯಾಕ್ ಟೆಸ್ಟ್ ಮಾಡಿ ಮುಂದೋಗೋಣ, ಸರಿಯಾ? ಈಗ ನೋಡಿ, ಇಲ್ಲಿಗ ನಾವು ರ್ಯಾಂಡಮ್ ಆಗಿ ತಗೊಳ್ಳೋಣ. ಇದೇ ನಂಬರ್ ತಗೊಂಡ್ರೆ ಅದು ಆಲ್ರೆಡಿ ಒಂದು 10 ಹುಡುಕಿಟ್ಟಿದ್ದಾರೆ ಅಂತ ಬರುತ್ತೆ. ಸೊ ರ್ಯಾಂಡಮ್ ಡೇಟಲ್ಲಿ ತಗೊಳ್ಳೋಣ, ಯಾವುದಾದ್ರೂ ಒಂದು ಡೇಟನ್ನು ರ್ಯಾಂಡಮ್ ಆಗಿ ಚೂಸ್ ಮಾಡ್ತಾ ಇದ್ದೀನಿ.
ಸೊ ರ್ಯಾಂಡಮಲ್ಲಿ ಬಂತು, ಓಕೆನಾ? ಸೊ ಈಗ ಇಲ್ಲಿ ಬಂದಾಗ ನಮಗೆ ಇದು ಇಲ್ಲೇನಾಗಿದೆ, ಎರಡು ರೆಡ್ ಆಗಿದೆ. ರೆಡ್ ಆದಾಗ ನಾವೇನು ಮಾಡ್ತೀವಿ, ಮುಂದೆಲ್ಲಿ ಹೋಗುತ್ತೆ ಅನ್ನೋದು ಲೆಕ್ಕದಲ್ಲಿ ನಾವು ಇಲ್ಲಿಂದ ರೆಡ್ಡಿಂದ ಇಲ್ಲಿವರೆಗೆ ಮಾರ್ಕ್ ಮಾಡ್ತೀವಿ. ಆ್ಯಕ್ಚುಲಿ ಅದು ರಿವರ್ಸಲ್ಲಿದೆ. ಸೊ ರಿವರ್ಸನ್ನು ಫಸ್ಟ್ ತೆಗಿಯೋಣ, ಆವಾಗಿನ ಕ್ಯಾಂಡಲ್ದು ರಿವರ್ಸಲ್ಲು. ಓಕೆ, ಸೊ ಈಗ ರಿವರ್ಸಲ್ ತೆಗೆದಿದ್ದೀವಿ, ಕರೆಕ್ಟಾ? ಸೊ ಈಗ ರಿವರ್ಸಲ್ ತೆಗೆದ್ರೆ ನಮಗೇನಾಗಬೇಕು, ಅದು ಇಲ್ಲಿಂದ ಅದು ಈಗ ಹೋಗಬೇಕಿತ್ತು, ಆದರೆ ಹೋಗಲಿಲ್ಲ, ಅದು ಮೇಲ್ ಬರ್ತಿತ್ತು. ಮೇಲ್ ಬಂದಾಗ ನಾವು ಆಟೋಮೆಟಿಕ್ಕಾಗಿ ಅದನ್ನು ಕನ್ವರ್ಟ್ ಮಾಡ್ಕೊಬೇಕು. ಕನ್ವರ್ಟ್ ಮಾಡ್ಕೊಂಡಾಗ ಅದು ಮೇಲ್ ಹೋಗುತ್ತೆ. ಸೊ ಮೇಲ್ ಹೋದಾಗ ನೋಡಿ, ರಿವರ್ಸಲ್ ಮಾಡ್ಕೊಂಡಾಗ ಮೇಲ್ಗಡೆಗೆ ಏನಾಗುತ್ತೆ, 1.5 ಲೆವೆಲು ಬರಬೇಕು. ಈಗ ನೋಡಿ ಇಲ್ಲೇನಾಯಿತು, ಎಲ್ಲಿ ರೀಟೆಸ್ಟ್ ಮಾಡಿ ಹೊರಟಿದೆ ಅಂತ ಈಗ ನಾವು ನೋಡಬೇಕಾಗಿದ್ದು, ಎಲ್ಲಿ ರೀಟೆಸ್ಟ್ ಮಾಡಿ ಹೊರಟಿದೆ. ಸೊ ರೀಟೆಸ್ಟ್ ಇಲ್ಲಿ ಮಾಡಿದೆಯಾ? ಇಲ್ಲ. ಸೊ ರೀಟೆಸ್ಟ್ ಮಾಡಿದ್ದು 0.5%ಗೆ. ಸೊ ನಮ್ಮ ಎಕ್ಸ್ಪೆಕ್ಟೇಷನ್ ಎಲ್ಲಿವರೆಗಿರುತ್ತೆ, 1.5%ವರೆಗೆ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಕರೆಕ್ಟ್ ಅಲ್ವಾ? ಸೊ 1.5%ನ್ನು ನಾವಿಲ್ಲಿ ಮಾರ್ಕ್ ಮಾಡೋಣ, 1.5%. ಸೊ ನಮಗೆ ಇಲ್ಲಿವರೆಗೆ ಬರಬೇಕಿತ್ತು, ಕರೆಕ್ಟ್ ಅಲ್ವಾ? ಸೊ ಇಲ್ಲಿವರೆಗೆ ಬರಬೇಕಿತ್ತು, ಬಟ್ ಮಾರ್ಕೆಟಲ್ಲಿ ಸ್ಟ್ರೆಂತ್ ಇರಲಿಲ್ಲ ಆವಾಗ. ಸೊ ಅದೇನಾಗಿದೆ, ಆದರೆ ನೋಡಿ ಇಲ್ಲಿ ನೀವು ನೋಡಬೇಕಾಗಿದ್ದೇನು, ಈ 1%ನ್ನು ಬ್ರೇಕ್ ಆಗುತ್ತೆ. ಸೊ ಈಗ ನೀವು ಟಾರ್ಗೆಟ್ ಇರೋರಿದ್ದರೆ ನೀವು ಇಲ್ಲಿ ಟಾರ್ಗೆಟ್ ಇಡಬೇಕಂತಿಲ್ಲ, ಈ ಒಂದಕ್ಕಿಂತನೂ ಮೇಲ್ ಬ್ರೇಕ್ ಆಗೇ ಆಗುತ್ತೆ ಅನ್ನೋದ್ರಲ್ಲಿ ನಾವಿಲ್ಲಿ ಟಾರ್ಗೆಟನ್ನು ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡ್ಕೊಬೋದು. ಸೊ ಇದು ಇಲ್ಲಿವರೆಗೆ ಬರಲಿಲ್ಲ because of time ಆಗಿದೆ. ಆದರೆ 3.5 ಗಂಟೆ 3:15ವರೆಗೂ ಈ ಝೋನಿಂದ ಒಳಗೆ ಬರಲಿಲ್ಲ ಅದು. ಸೊ ಮೇಲೇ ಮೇಂಟೈನ್ ಆಗಿದೆ, ಕರೆಕ್ಟ್ ಅಲ್ವಾ? ಸೊ ನೆಕ್ಸ್ಟ್ ಡೇ ತಿರ್ಗಿ ಅಲ್ಲಿವರೆಗೆ ಹೋಗಿ ರಿವರ್ಸಲ್ ಆಗಿತ್ತು. ಸೊ ಅದು ಹೋಗಲೇಬೇಕು, ಅದು ಒನ್ ಡೇ ಅಥವಾ ನೆಕ್ಸ್ಟ್ ಡೇ ಹೋಗೇ ಹೋಗುತ್ತೆ, ಅದು ಬೇರೆ ಪ್ರಶ್ನೆ. ಆದರೆ ನಮಗೆ ಇಲ್ಲಿ ಸ್ಟ್ರೆಂತ್ ತೋರಿಸಿದೆ, ಇದು ಮಿಡ್ ಪಾಯಿಂಟ್ವರೆಗೂ ಬಂದಿದೆ, ಸ್ಟ್ರೆಂತ್ ಇರಲಿಲ್ಲ, ಸ್ಟ್ರೆಂತ್ ನೆಕ್ಸ್ಟ್ ಡೇ ಬಂತು. ಸೊ ಅದು ಮಾರ್ಕೆಟ್ ಕಂಡೀಷನ್ಸ್, ಅದು ಬೇರೆ ವಿಷಯ. ಆದರೆ 0.5%ಇಂದ ಹೊರಟ್ರೆ 1.5%ವರೆಗೂ ಅದು ಬರಲೇಬೇಕು. ಅದನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಯಾವ್ದಾರ ಒಂದು ಡೇಟನ್ನು ಚೂಸ್ ಮಾಡೋಣ. ನೆಕ್ಸ್ಟ್ ಡೇ, ಸೊ 22nd ಬಂದಿದೆ. ಸೊ 22ndಲ್ಲಿ ಎರಡು ಸೇಮ್ ಕ್ಯಾಂಡಲ್ಸ್ ಅಂತ ಹೇಳಿದಾಗ ನಮಗೆ ಇಲ್ಲಿ ರೆಡ್ ಸಿಕ್ಕಿದೆ. ಸೊ ರೆಡ್ ಸಿಕ್ಕಿದಾಗ ನಾವು ರೆಡ್ಡನ್ನು ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಮಾರ್ಕ್ ಮಾಡ್ತೀವಿ. ಈಗ ನಾವು ರಿವರ್ಸಲ್ ತೆಗ್ದಿಲ್ಲ, ರಿವರ್ಸಲ್ ತೆಗಿಯೋಣ. ಸೊ ರಿವರ್ಸಲ್ ತೆಗೆದಾಗ ಅದು ಕೆಳಗೆ ಪ್ಲಾಟ್ ಆಗುತ್ತೆ, ಓಕೆನಾ? ನೋಡಿ ಇಲ್ಲಿ ಈಗ ಇದು ಎಲ್ಲಿಂದ ರಿವರ್ಸಲ್ ತಗೊಂಡಿದೆ ಅಂತ ನೀವು ನೋಡಿ, ರೀಟೆಸ್ಟ್ ಎಲ್ಲಾಗಿದೆ ನೋಡಿ. ಸೊ ರೀಟೆಸ್ಟ್ ಆಗಿದ್ದು ಈಗ ಇಲ್ಲಿಂದ ಹೊರಟಂಥ ಕ್ಯಾಂಡಲ್ ನಮಗೆ ಇಲ್ಲಿ ರೀಟೆಸ್ಟ್ ಆಗಿದ್ದು ಇದೇ 0 ಲೆವೆಲಲ್ಲಿ ರೀಟೆಸ್ಟ್ ಆಗಿದೆ, ಕರೆಕ್ಟ್ ಅಲ್ಲ? ಹೀಗೆ ಫಾಲ್ ಆದ ಕ್ಯಾಂಡಲ್ಲು ಹೋಗಿ ರೀಟೆಸ್ಟ್ ಮಾಡಿದ ಲೆವೆಲ್ 0 ಲೆವೆಲ್. ಹಾಗಾದ್ರೆ ನಾವು ಎಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು, ನಾವು ಇಲ್ಲಿ ನಾವೇನಾದ್ರು ಬೈ ಮಾಡಿದ್ವಿ ಅಂತಾದರೆ ರೀಟೆಸ್ಟಲ್ಲಿ, ಅಥವಾ ಈ ಝೋನು 0.1ಅಲ್ಲಿ ಬೈ ಮಾಡಿದರೆ ನಾವು 1ವರೆಗೆ ಧೈರ್ಯದಲ್ಲಿ ಕೂತ್ಕೊಬೋದು, ಆಯಿತಾ? 1 ದಾಟಿದ್ರೆ ಅದು 2ಗೆ ಬರಬೇಕು.
2 ನೋಡಿ, 2 ಲೆವೆಲ್ ಬಂದಿದೆಯಾ? 2 ಲೆವೆಲ್ ಬಂದಿದೆ. 2 ಬ್ರೇಕ್ ಆಯ್ತಂದರೆ ಅದು 3ವರೆಗೆ ಬರಬೇಕು. ಮಧ್ಯದಲ್ಲಿ 2.5ಗೆ ಇಲ್ಲ 3ಗೆ ಬರಬೇಕು. ಸೊ 3 ಬರಲಿಕ್ಕೆ ನೋಡಿ, ಇದು ಟೈಮ್ ನೋಡಿ 1 ಗಂಟೆ, ಕರೆಕ್ಟ್ ಅಲ್ಲ? 1 ಗಂಟೆಗೆ ಅದು ಟ್ರೈ ಮಾಡ್ತಿಲ್ಲ ಬರಲಿಕ್ಕೆ, ಜಸ್ಟ್ ಮಿಸ್ ಆಗಿದೆ. ಜಸ್ಟ್ ಮಿಸ್ ಅಂತ ಹೇಳಿದ್ರೆ 9:15 ಹೊರಟಿದ್ದು ನೋಡಿ, ಗುರುವಾರ ದಿವಸ ಬಂದು ಮಧ್ಯಾಹ್ನ 1 ಗಂಟೆಗೆ ಬಂದಿದೆ. 1 ಗಂಟೆ ಬಂದಿದ್ದು ಮಿಸ್ ಆಗಿದ್ದು ಎಷ್ಟು ಪಾಯಿಂಟಿಂದ? 803ವರೆಗೆ ಬಂದಿದೆ ನೋಡಿ ಇಲ್ಲಿ, ಸಾರಿ 778ವರೆಗೆ ಬಂದಿದೆ. 778ವರೆಗೆ ಬಂದಿದೆ, ಕರೆಕ್ಟಾ? 773, ಜಸ್ಟ್ 5 ಪಾಯಿಂಟ್ಸ್ ಮಿಸ್ ಆಗಿದೆ. ಅದು ನಾವು ಅವಾಗ ಆಪ್ಷನ್ಸನ್ನು ನೋಡಬೇಕು, ಆಪ್ಷನ್ಸಲ್ಲಿ ಅಚೀವ್ ಆಗಿರಬಹುದು. ಅಲ್ಲಿ ಇಲ್ದಿದ್ದರೂ ಒಂದು 5-10 ಪಾಯಿಂಟ್ಸು ಎಲ್ಲದರಲ್ಲೂ ಗ್ರೇಸ್ ಇಡಲೇಬೇಕು. 100% ಪಕ್ಕ ಲೈನಲ್ಲೇ ನಿಲ್ಲಬೇಕು ಸರ್ ಅಂತ ಹೇಳಲಿಕ್ಕಿಲ್ಲ. ಆದರೂ ಸಹ ನೀವು ಆ ರೀತಿ ಎಕ್ಸ್ಪೆಕ್ಟ್ ಮಾಡಿದರೂ ಅದು ತಿರ್ಗಾ ಮೇಲೆ ಹೋಗಿ ಅವತ್ತಿಗೆ ಆವತ್ತಿಗೆ ತಿರ್ಗಾ ಬಂದು ನಿಮಗೆ ಲೈನ್ ಟಚ್ ಮಾಡಿದೆ. 3:15ಗೆ ಕ್ಲೋಸಿಂಗ್ ಆಗಿದೆ ಎಲ್ಲಿಗೆ? ಅದೇ 3 ಪಾಯಿಂಟ್ ಲೆವೆಲ್ಗೆ, ಕರೆಕ್ಟಾ? ಈ ರೀತಿ ಅದು ಲೈನ್ ಟು ಲೈನಿಗೆ ಅದು ಯಾವ ಲೈನಿಂದ ಹೊರಡುತ್ತೋ ಅದೇ ಲೈನಿಗೆ ಬರುತ್ತೆ. ನೋಡಿ ಇಲ್ಲಿ ನೋಡಿ, 2 ರೆಡ್ ಇದೆ. ರೆಡ್ ಇದ್ದಾಗ ಇದು ಆ್ಯಕ್ಚುಲಿ ಕೆಳಗೆ ಹೋಗಿಲ್ಲ. ಸೊ ನಾನು ರಿವರ್ಸಲ್ಗೋಸ್ಕರ ತಿರ್ಗಾ ತಗೊಳ್ಳೋ ಕೆಲಸ ಬೇಡ ಅಂತ ಇಲ್ಲಿಂದನೇ ಹಾಕ್ತಾಯಿದ್ದೀನಿ, ಓಕೆನಾ? ಸೊ ಇಲ್ಲಿಂದನೇ ಹಾಕಿದಾಗ ನಿಮಗೆ ನೋಡಿ ಅದು ರೀಟೆಸ್ಟ್ ಆಗಿದೆ. ಇಲ್ಲಿ ರೀಟೆಸ್ಟ್ ಆಗಿದ್ದು ನಿಮಗೆ 0.5%, ಕರೆಕ್ಟಾ? 0.5%ಇಂದ ಅದು ಮೇಲೆ ಹೋಗಬೇಕು. ಸೊ ಅದು ಸ್ಟ್ರೆಂತೇ ಇಲ್ಲ. ಇಲ್ಲಿ ರೀಟೆಸ್ಟ್ ಯಾವುದಾದ್ರೂ ಪಕ್ಕಾ ರೀಟೆಸ್ಟ್ ಆಗಿದೆಯಾ ನೋಡಿ, ರೀಟೆಸ್ಟ್ ಯಾವ್ದಾರು ಆಗಿದೆಯಾ? ಇದು ಬ್ರೇಕ್ ಆಯಿತು, ರೀಟೆಸ್ಟ್ ಫೇಲಿಯರ್, ಈ ಕಡೆ ಕ್ಲೋಸಿಂಗ್ ಕೊಟ್ಟಿದೆ. ತಿರ್ಗಾ ಗ್ರೀನ್ ಆಯಿತು, ಕ್ಲೋಸಿಂಗ್ ಈ ಕಡೆ ಕೊಟ್ಟಿದೆ. ತಿರ್ಗಾ ಗ್ರೀನ್ ಆಯಿತು, ರೀಟೆಸ್ಟೇ ಆಗಿಲ್ಲ. ಪ್ರಾಪರಾಗಿ ಯಾವುದೂ ರೀಟೆಸ್ಟ್ ಮಾಡಿಲ್ಲ. ಇದನ್ನು ನೀವು ಅಬ್ಸರ್ವ್ ಮಾಡಬೇಕು. ಸ್ಟ್ರಾಟರ್ಜಿ ವರ್ಕ್ ಆಗಿಲ್ಲ ಅಲ್ಲ, ಸ್ಟ್ರಾಟರ್ಜಿ ವರ್ಕ್ ಆಗಿದೆ, ಬಟ್ ರೀಟೆಸ್ಟು ಪಕ್ಕಾ ಆಗಲಿಲ್ಲ. ಅದನ್ನು ನೀವು ಅಬ್ಸರ್ವ್ ಮಾಡಿ. ನೆಕ್ಸ್ಟು ನಿಮಗೆ ಇಲ್ಲಿ ಗ್ರೀನ್ ಸಿಕ್ಕಿದೆ. ಸೊ ಗ್ರೀನ್ ಆದಾಗ ನಾವು ಮೇಲಿಂದ ಹಾಕ್ತೀವಿ. ಸೊ ಮೇಲಿಂದ ಕೆಳಗೆವರೆಗೆ ನಾವು ಹಾಕಿದ್ದೀವಿ, ಕರೆಕ್ಟಾ? ಸೊ ಮೇಲಿಂದ ಕೆಳವರೆಗೆ ಹಾಕಿದಾಗ ನೋಡಿ ಅದು ಇಲ್ಲವರೆಗೆ ಹೋಗಿದ್ದು, ರೀಟೆಸ್ಟ್ ಮಾಡಿದ್ದು 0 ಲೆವೆಲಲ್ಲಿ. 0 ಲೆವೆಲಲ್ಲಿ ನಾವು ಬೈ ಮಾಡಿದ್ರೆ ಖಂಡಿತವಾಗ್ಲೂ ಅದು ಬ್ರೇಕ್ ಆಗಿ 0.1 1ಗೆ ಹೋಗಲೇಬೇಕು, ಕರೆಕ್ಟಾ? ಅದು ಸೋಮವಾರ ಆಗಿತ್ತು. ಅವತ್ತಿನ ಡೇ ಚಾರ್ಟ್ ಪ್ರಕಾರ ಏನಾಗಿದೆ ಗೊತ್ತಿಲ್ಲ, ಅವತ್ತು ಯಾವ ಸಿಚುವೇಶನ್ ಇತ್ತು ಗೊತ್ತಿಲ್ಲ. ಬಟ್ ಆವತ್ತು ಹೋಗಲಿಲ್ಲ ಅಂದರೂ ನೆಕ್ಸ್ಟ್ ಡೇ ನೋಡಿ ಅದು ಹೋಗಿ ಟಚ್ ಆಗಿದ್ದು, ರೀಟೆಸ್ಟ್ ಮಾಡಿದ್ದು ಅದೇ ಝೋನಲ್ಲಿ. One day or next day ಆ ಝೋನನ್ನು ಅದು ರೆಸ್ಪೆಕ್ಟ್ ಮಾಡಲೇಬೇಕು. ನಂತರ ನೋಡಿ ತಿರ್ಗಾ ಎಗೇನ್ 1 ಲೆವೆಲ್ ದಾಟಿದ ಮೇಲೆ ಅದು 2ನಲ್ಲೇ ಹೋಗಿ ನಿಂತಿದ್ದು. ನೆಕ್ಸ್ಟ್ ಡೇ ಆಗಿರ್ಬೋದು, ಬಟ್ ಅದು ಆಗಲೇಬೇಕು. ಆಗಲಿಲ್ಲ ಅಂದರೆ ಅದಕ್ಕೊಂದು ರೀಸನ್ ಇರುತ್ತೆ, ಏನಾದರೂ ಅವತ್ತಿನ ಪ್ರೆಷರು, buying ಪ್ರೆಷರು ಏನಾದ್ರು ಇರುತ್ತೆ. ಬಟ್ 90% ಆಫ್ ಲೆವೆಲ್ ಅದು ನೆಕ್ಸ್ಟ್ ಡೇ ಹೋಗಿ ಅದು ಟಚ್ ಮಾಡಲೇಬೇಕು. ಸೊ ಈ ರೀತಿ ನೀವು ಬ್ಯಾಕ್ ಟೆಸ್ಟ್ ಮಾಡಿ. ಯಾವ್ದಾರ ಒಂದು ದಿವಸ ನಿಮಗೆ ಅದು ಸಿಗಲಿಲ್ಲ, ಅದು ಡೌಟ್ಸಲ್ಲಿ ಇತ್ತಂತ ಹೇಳಿದರೆ ನೀವು ಅದನ್ನು ನಮಗೆ ಕಮೆಂಟಲ್ಲಿ ತಿಳಿಸಿ ಅಥವಾ ಟೆಲಿಗ್ರಾಮ್ ಗ್ರೂಪಲ್ಲಿ ನಮ್ಗೆ ತಿಳಿಸಿ. ನಾವು ಆವತ್ತಿನ ದಿನ ನಾವು ನಿಮಗೆ ಚೆಕ್ ಮಾಡಿ ಹೌದಾ ಅಲ್ವಾ ಅಂತ ನಿಮಗೆ ತಿಳಿಸ್ತೀವಿ. ಈ ಒಂದು ಸ್ಟ್ರಾಟರ್ಜಿನೂ ಆದಷ್ಟು ಬ್ಯಾಕ್ ಟೆಸ್ಟ್ ಮಾಡಿ ಯೂಸ್ ಮಾಡಿ. ಯಾವುದೇ ಲೈನ್ಸ್ಗಳಾಗಲಿ ಯಾವುದು ಇಲ್ಲದೇ ವರ್ಕ್ ಆಗುತ್ತೆ. ಹೇಗೆ ನಮ್ಮ ಲೈನ್ಸು ಸೇರಿಕೊಂಡಾಗ ಅದಕ್ಕೆ ಪವರ್ ಜಾಸ್ತಿ ಇರುತ್ತೆ. ನಮ್ಮ ಲೈನ್ಸು ಎಲಾಂಗ್ ವಿತ್ ಇದು ಎರಡು ಸ್ಟ್ರಾಟಜಿ ಸೇರಿದಾಗ ಇದು ವಂಡರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಸಕ್ಸಸ್ ರೇಟು ಜಾಸ್ತಿ ಇದೆ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. Thank you friends.